ನಮ್ಮ ಜೀವನದಲ್ಲಿ ಎಂಥದೇ ಕಷ್ಟ ಬಂದ್ರೂ ನಾವು ಫಸ್ಟು ಮೊರೆ ಹೋಗೋದೇ Anjeneya ನಿಗೆ, Hanuman ಗೆ. ತಂದೆ ನಮಗೆ ಸಾವಿರಾರು ಕಷ್ಟ ಬಂದರೂ ನೀನೇ ನಮಗೆ ಗತಿಯಪ್ಪ ಅಂದ್ಬಿಟ್ಟು ಹೋಗೋ ತಂದೆ ಕಾಲ ಮುಗ್ದು ಆ ಸನ್ನಿಧಿಗೆ ಹೋಗಿ ತಂದೆ ಆಶೀರ್ವಾದ ಪಡೆದು ಕಷ್ಟಗಳೆಲ್ಲ ಬೇಗ ಪರಿಹರಿಸಪ್ಪ ಅಂತ ಹೋಗಿ ಕೇಳ್ಕೊತೀವಿ. ಯಾಕೆ Hanuman ಅಂದರೆ ಅಷ್ಟು ನಮಗೆ ಭಕ್ತಿ ಇದಂತ ಹೇಳಿದ್ರೆ, ಫಸ್ಟ್ ನಮ್ಗೆ ನೆನಪಾಗೋದು ಅಂತ ಹೇಳಿದ್ರೆ ಆ ಧೈರ್ಯ ಆಗಿರ್ಬೋದು, ಆ ಶಕ್ತಿಶಾಲಿ ಆಗಿರ್ಬೋದು, ರಾಮನಿಗೆ ಮಾಡಿರೋ ಆ ಸಹಾಯ ಆಗಿರ್ಬೋದು. ಇಡೀ ನಮ್ಮ ಈ ದೇವಾನು ದೇವತೆ ಯಾವುದೇ ನಾವು ಓದಿದ್ರು ನಮಗೆ ಫಸ್ಟು ಆ ಧೈರ್ಯ, ಶಕ್ತಿ ಮತ್ತು ಆ motivation ಅಂತ ಫಸ್ಟ್ ನಮಗೆ ಕಣ್ಣಿಗೆ ಬರೋದೇ Hanuman. ಇವತ್ತು ನಾವು Hanuman ನಿಂದ ಏನು ಕಲಿಬೋದು, ನಮ್ಮ ಲೈಫಲ್ಲಿ ಏನನ್ನು ಅಳವಡಿಸ್ಕೋಬೋದು ಅನ್ನೋದು ಒಂದು 3 ಲೆಸನ್ ಇದೆ, ಪವರ್ಫುಲ್ ಲೆಸನ್ ಇದೆ. ಇದು ಯಾರು ಕಲ್ತ್ರಿ ಅಂತ ಹೇಳಿದ್ರೆ, ಇದನ್ನು ಅಳವಡಿಸ್ಕೊಂಡ್ರಿ ಅಂತ ಹೇಳಿದ್ರೆ ಲೈಫಲ್ಲಿ ಡೆಫಿನೆಟಾಗಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಕಂಡೇ ಕಾಣ್ತೀರಾ ನೀವು. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ ಮತ್ತು ಶೇರ್ ಮಾಡಿ. Hanuman ನಿಂದ ನಾವು ಏನೇನು ಕಲಿಬೋದು, ಏನೇನು ನಾವು ಅಲ್ಲಿ ಏನಂತಾರೆ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೋದು ಅಂದ್ಬಿಟ್ಟು ಈ ವಿಡಿಯೋಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಿಮಗೆ, ಕೊನೆವರೆಗೂ ನೋಡಿ. ಏನಂತ ಹೇಳಿದ್ರೆ, ಫಸ್ಟ್ ನಮಗೆ ಫಸ್ಟ್ ಲೆಸನ್ ನೆನಪಾಗೋದು ಏನು ಅಂತ ಹೇಳಿದ್ರೆ, Hanuman ನಿಂದ ಫಸ್ಟ್ ಕಲಿಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಆ ಅಚಲ ಭಕ್ತಿ ಮತ್ತು ಆ ನಿಷ್ಠೆ, ಆ ಲಾಯಲ್ಟಿ ಅನ್ನೋದಿದೆಯಲ್ಲ, ಅದನ್ನ ಕಲಿಬೇಕಾಗಿರೋದು ನಾವು ಫಸ್ಟ್ Hanuman ನಿಂದ. ಅವತ್ತು ಆ ರಾಮ, ಜಸ್ಟು ರಾಮ, ಆ ದೇವರು ರಾಮ ಆದವರು ಜಸ್ಟು ಹೋಗ್ಬಿಟ್ಟು ಆ ಸೀತೆನ ನೋಡ್ಕೊಂಡ್ ಬಪ್ಪ, ಹಿಂಗಿದ್ದಾಳೆ ನನ್ನ ಹೆಂಡತಿ, ಅಲ್ಲಿ ಏನಾಗ್ತಿದೆ ಏನು ಕತೆ ಅಂತ ನೋಡ್ಕೊಬರೋದಕ್ಕೆ Hanuman ಗೆ ಹೇಳ್ದಾಗ Hanuman ಒಂದು ಸೆಕೆಂಡು ಆಗ ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ. ನನ್ನ ರಾಮ ನನಗೆ ಹೇಳ್ತಾ ಇದ್ದಾನೆ, ನಾನು ಹೋಗಿ ಸೀತಾಮಾತೆನ ನೋಡಿಕೊಂಡು ಹೆಂಗಿದ್ದಾಳೆ ಯೋಗಕ್ಷೇಮನ ವಿಚಾರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ರೆ ಏನೇನು ಪ್ರಾಬ್ಲಮ್ ಆಗ್ಬೋದು, ನನಗೆ ಅಡೆತಡೆಗಳು ಏನೇನು ಆಗ್ಬೋದು ಅನ್ನೋ ಒಂದೇ ಒಂದು ಸೆಕೆಂಡು ಯೋಚನೆ ಮಾಡಿದಿರ ಅವತ್ತು Hanuman ಅಲ್ಲಿಗೆ ಹೋಗಿ ಲಂಕಾಗೆ ಹೋಗಿ ಅಲ್ಲಿನ ಅಡೆತಡೆಗಳನ್ನೆಲ್ಲ ಫೇಸ್ ಮಾಡಿಕೊಂಡು ಸೀತಾಮಾತೆ ಏನಂತಾರೆ ನೋಡಿಕೊಂಡು ವಾಪಸ್ ಬಂದಿದ್ದು. ಈ ಲಾಯಲ್ಟಿನ, ಈ ಏನಂತಾರೆ ಈ ಭಕ್ತಿನ ನಾವು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಡೆಫಿನೆಟ್ ಆಗಿ ನಮ್ಮ ಲೈಫಲ್ಲಿ ಆ ಸಕ್ಸಸ್ ಅನ್ನೋದು ಏನಿದೆ ಅದು ಕಂಡೇ ಕಾಣುತ್ತೆ. ಈ ಕಾಲದಲ್ಲಿ ಏನಾಗೋಗಿದೆ, ಲಾಯಲ್ಟಿ ಅಂತ ಹೇಳಿದ್ರೆ ಒಂದು ಥರ ಏನಂತಾರೆ ಬಟ್ಟೆ ಬಿಚ್ಚಿ ಬಟ್ಟೆ ಹಾಕೊಂಡು ಬಟ್ಟೆ ಬಿಚ್ಚೋ ರೀತಿ ಆಗೋಗಿದೆ ಲಾಯಲ್ಟಿ ಅನ್ನೋದು. ಎಲ್ಲೂ ನಮ್ಗೆ ಲಾಯಲ್ಟಿ ಕಂಡುಬರಲ್ಲ. ಒಂದು ಪ್ರೀತಿ ಆಗಿರ್ಬೋದು, ಒಂದು ಬಿಸ್ನೆಸ್ ಆಗಿರ್ಬೋದು, ಇಲ್ಲಾಂದ್ರೆ ಒಂದು ಯಾರಿಗಾದ್ರೂ ನಾವು ಕೊಟ್ಟಿರೋ ಮಾತಾಗಿರ್ಬೋದು, ಉಳ್ಸ್ಕೊಳ್ಳೋದಕ್ಕೆ ರೆಡಿನೇ ಇರಲ್ಲ. ಬಿಡುಗರು ಹೋದ್ರೆ ಹೋಯ್ತು, ಬಿಟ್ರೆ ಬಿಟ್ಟು, ಬಿಟ್ರೆ ಒಬ್ಬ ಏನಂತಾರೆ ಹೋದ್ರೆ ಹೋಯ್ತು, ಬಿಟ್ರೆ ಬಿಡ್ತು ಅನ್ಕೊಂಡು ನಾವು ಅಲ್ಲಲ್ಲೇ ಅದನ್ನ ಏನಂತಾರೆ ನಾಮ ಹಾಕ್ಬಿಡ್ತೀವಿ ನೀಟಾಗಿ. ಇದು ಬರೀ ಒಬ್ರದೇ ಕತೆ ಅಲ್ಲ, ಈ ಕಲಿಯುಗದಲ್ಲಿ ನಡೀತಿರೋದು ಕತೆಗಳೇ ಈ ಥರ. ಮೇಯ್ನು ಒಬ್ರಿಗೆ ನಾವು ಮಾತು ಕೊಟ್ವಿ ಅಂತ ಹೇಳಿದ್ರೆ ಅದನ್ನ ಉಳ್ಸ್ಕೊಳ್ಳೋ ರೀತಿ ಇರ್ಬೇಕದು.
ಅವತ್ತು Anjeneya ಯಾವ ರೀತಿ ರಾಮನ್ ಕೊಟ್ಟಿದ್ದ ಮಾತನ್ನ ಉಳಿಸ್ಕೊಂಡ್ರೋ ಅದೇ ರೀತಿ ನಾವು ಮನುಷ್ಯರಾದವರು ನಾವು ಕೊಟ್ಟಿರೋ ಮಾತುಗಳನ್ನ ಉಳಿಸ್ಕೋಬೇಕು. ಒಬ್ರಿಗೆ ನಾವು ಪ್ರೀತಿಸ್ತಾ ಇದ್ರೆ ನಾವು ಅದೇ ಪ್ರೀತಿನ ಕೊನೆವರೆಗೂ ಉಳಿಸ್ಕೋಬೇಕು. ಒಬ್ರಿಗೇನಾದರೂ ನಾವು ಮಾಡ್ತೀವಿ, ಇಲ್ಲಾಂದ್ರೆ ಏನೋ ಒಂದು ಸಹಾಯ ತಗೊಂಡ್ವಿ ಅಂತ ಹೇಳಿದ್ರೆ ಅದನ್ನು ಕೊನೆವರೆಗೂ ಮರೀದಿರ ಅವ್ರಿಗೆ ಆ ಸಹಾಯನ ಅದೇ ರೀತಿ ನಾವು ರಿಟರ್ನ್ ಮಾಡಬೇಕು. ಇಲ್ಲಿ ಬರೀ ಮೋಸ ವಂಚನೆಗಳಿಂದನೇ ಈ ಪ್ರಪಂಚ ತುಂಬಿ ತುಳುಕ್ತಾ ಇದೆ. ಅದನ್ನು ಇಲ್ಲಿ ನಾವು ಆದಷ್ಟು ಮನುಷ್ಯರಾದವರು ಅದನ್ನು ದೂರ ಮಾಡಿ ಈ ಪವರ್ಫುಲ್ ಲೆಸನ್ನು, ಮೊದಲನೇ ಲೆಸನ್ನು ಈ ಅಚಲ ಭಕ್ತಿ ಮತ್ತು ಆ ಲಾಯಲ್ಟಿನ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕಾಗುತ್ತಿಲ್ಲ. ಮತ್ತು ಇನ್ನೊಂದು ಎರಡನೇದು ಬಂದ್ಬಿಟ್ಟು ಆ ಸ್ಟ್ರೆಂತು ಮತ್ತು ಕರೇಜು. ಆ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಸ್ಟ್ರೆಂತು ಮತ್ತು ಕರೇಜ್. ಆ ಸ್ಟ್ರೆಂತು ಕರೇಜ್ ಯಾವ ರೀತಿ ಅಂತ ಹೇಳಿದ್ರೆ, Anjeneya ಮನಸ್ಪಟ್ಟಿದ್ದಿದ್ರೆ ಇಡೀ ಲಂಕಾನೇ ಅವತ್ತು ಸೀತೆ ಮಾತನ್ನ ತಗೊಂಡ್ ಬರೋಕ್ ಹೋದಾಗ್ಲೇ ಇಡೀ ಲಂಕಾನ ಪ್ಲಸ್ ರಾವಣನ ಎಲ್ರೂ ಅಲ್ಲಲ್ಲೇ ಧ್ವಂಸ ಮಾಡಿ ಬರ್ಬೋದಾಗಿತ್ತು. ಬಟ್ ನನಗೆ ಸ್ಟ್ರೆಂತ್ ಇದೆ, ಶಕ್ತಿ ಇದೆ ಅಂದ್ಬಿಟ್ಟು ಎಲ್ಲೂ ಮಿಸ್ಯೂಸ್ ಮಾಡ್ಕೊಂಡಿರ. ರಾಮ ನನಗೆ ಹೇಳಿದ್ದೇನು, ಹೋಗಿ ಸೀತೆ ಮಾತನ್ನ ನೋಡ್ಕೊಂಡ್ ಬಪ್ಪ ಅಂತ ಅಷ್ಟೇ. ನಾನು ಅಷ್ಟು ಮಾತ್ರ ನನ್ನ ಕೆಲಸ ಏನಿದೆ ಅದನ್ನ ಮಾತ್ರ ಮಾಡಿಕೊಂಡು ಬರ್ಬೋದಾಗಿತ್ತು. ಅವತ್ತು ಮಾಡಿದ್ದೆ ಅದೇ ಕತೆ. ಹೋಗ್ಬಿಟ್ಟು ಯಾರ ಮೇಲೂ ಗದಾ ಪ್ರಹಾರ ಮಾಡೋದಾಗ್ಲಿ, ಇಲ್ಲಾಂದ್ರೆ ಯಾರ ಮೇಲೂ ನನಗೆ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಹೋಗಿ ಏಕಾಏಕಿ ರಾವಣ ಹೊಡೆಯೋದಾಗ್ಲಿ, ಇಲ್ಲಾಂದ್ರೆ ಮತ್ತೊಂದು ಮಾಡೋದಾಗ್ಲಿ, ಅದ್ರ ಏನೂ ಮಾಡಿಲ್ಲ. ಹೋಗಿ ತನ್ನ ಅಡೆತಡೆಗಳು, ಸಣ್ಣ ಪುಟ್ಟ ಅಡೆತಡೆಗಳು ಏನಿತ್ತು ಅದನ್ನು ಮಾತ್ರ ಏನಂತಾರೆ ಇದು ಮಾಡ್ಕೊಂಡು ಸಾಲ್ವ್ ಮಾಡಿಕೊಂಡು ರಾವಣನಿಗೂ ಒಂದು ಏನಂತಾರೆ ಹೋಗಿ ಟಚ್ ಮಾಡಿದಿರ, ನನಗೆ ಶಕ್ತಿ ಇದೆ ಬಾ ನನ್ನ ಜೊತೆ ಯುದ್ಧ ಮಾಡು ಅಂತ ಏನೂ ಇದು ಮಾಡಿದಿರ. ಅವತ್ತು Anjeneya ಧೈರ್ಯದಿಂದ ಹೋಗಿ ಒಂದೇ ಒಂದು ಚೂರು ಹಿಂದೆ ಮುಂದೆ ಯೋಚನೆ ಮಾಡಿದಿರ, ನನಗಲ್ಲಿ ಪ್ರಾಬ್ಲಮ್ ಆಗ್ಬೋದು ಮತ್ತೊಂದು ಆಗ್ಬೋದು ಅನ್ನೋದು ರೀತಿನೂ ಯೋಚನೆ ಮಾಡಿದಿರ, ಆ ಧೈರ್ಯದಿಂದ ಹೋಗಿ ಮತ್ತೆ ಏನಂತಾರೆ ಇನ್ನೊಂದು ಅದೇ ರೀತಿ ಧೈರ್ಯ ಅಂತ ಬಂದಾಗ, ಆ ಕರೇಜ್ ಅಂತ ಬಂದಾಗ ಅವತ್ತು ಲಕ್ಷ್ಮಣ ಪ್ರಜ್ಞೆ ತಪ್ಪಿ ಆಲ್ಮೋಸ್ಟ್ ಜೀವನೇ ಕಳ್ಕೊಂಡಿದ್ದಾಗ Anjeneya ರಾಮನ್ ಒಂದೇ ಒಂದು ಮಾತಿಗೆ ಏನಂತಾರೆ ಕಿವಿ ಕೊಟ್ಟು ಸಂಜೀವಿನಿ ಬೆಟ್ಟನ ಹೋಗಿ ಎತ್ಕೊಂಡು ವಾಪಸ್ ಬಂದು ಅವತ್ತು ಲಕ್ಷ್ಮಣನ ಜೀವ ಉಳಿಸಿದ್ದು ಅದೊಂದು ಇನ್ಸಿಡೆಂಟ್ ನಮ್ಗೆ ನೆನಪಾಗತ್ತೆ. ಆಂಜನೇಯನ ಕರೇಜ್ ಏನು, ಆ ಧೈರ್ಯ ಮೆಚ್ಚಬೇಕಾಗಿರೋಂಥದ್ದು ಏನು. ಅಕಸ್ಮಾತ್ ಆ ಸ್ಪೇಸಲ್ಲಿ ಯಾರೇ ಇದ್ದಿದ್ರು ಆ ಪ್ಲೇಸಲ್ಲಿ ಆ ಕೆಲಸ ಯಾರೂ ಮಾಡ್ತಿರ್ಲಿಲ್ಲ. ಅದು ಬರೀ ಆಂಜನೇಯಿಂದ ಮಾತ್ರ ಸಾಧ್ಯ ಅಂತ ನಾವು ಇವತ್ತು ನೆನಪಿಸ್ಕೋಬೋದು. ಅದಕ್ಕೆ ಏನಂತಾರೆ ಆ ತಂದೆನ ಚಿರಂಜೀವಿ ಅಂತ ಹೇಳೋದು.
ಏನಂತಾರೆ, ನಿಷ್ಕಲ್ಮಶ ಭಕ್ತಿ ಅಂತ ಏನಾದರೂ ನಮಗೆ ಟಕ್ಕಂತ ಕಂಡುಬರೋದು ಅಂತಾದರೆ ಅದು ಹನುಮಾನಿಂದ ಮಾತ್ರ ಅಂತ ನಾವು ಅಲ್ಲಿಂದ ಕಲಿಬೇಕಾಗಿರೋದು. ಆ ಸ್ಟ್ರೆಂತ್ ಆಗಿರ್ಬೋದು, ಆ ಕರೇಜ್ ಆಗಿರ್ಬೋದು. ನಮ್ಮ ಲೈಫಲ್ಲಿ ಏನೇ ಕೆಲಸ ಮಾಡಬೇಕು ಅಂತ ಹೇಳಿದ್ರು 10 ಸಲ 15 ಸಲ ಯೋಚನೆ ಮಾಡ್ಕೊಂಡು ಕೂತ್ಕೊತೀವಿ, ರಿಸ್ಕ್ ತಗೊಳ್ಳೋದಕ್ಕೆ ರೆಡಿ ಇರಲ್ಲ. ಯಾವುದೋ ಒಂದು ಗುರುಗಳಾಗಿರ್ಬೋದು ಅಥವಾ ನಮ್ಮ motivational ಇನ್ನೊಬ್ರು ಯಾರಾದ್ರೂ ನಮ್ಮ motivation ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಟಕ್ಕಂತ motivation ತಗೊಂಡು ಅಲ್ಲಲ್ಲೇ ಮರ್ತೋಗ್ಬಿಡ್ತೀವಿ, ಅದನ್ನ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳಲ್ಲ. ಆ ರಿಸ್ಕ್ ತಗೊಳ್ಳೋ ಎಬಿಲಿಟಿ ಇರಬೇಕು. ಅವತ್ತು ಹೇಗೆ Anjeneya ರಿಸ್ಕ್, ನನಗೆ ಏನಾಗ್ಬೋದು, ನನಗೆ ಏನಾದರೂ ಅಡೆತಡೆಗಳು ಬರ್ಬೋದಾ ಅನ್ನೋದನ್ನು ಯೋಚನೆ ಮಾಡಿದಿರ ಅವತ್ತು ಸಂಜೀವಿನಿ ಬೆಟ್ಟ ಎತ್ಕೊಂಡು ಬಂದು ನಂತರ ರಾಮನ ತಮ್ಮನಾದ ಲಕ್ಷ್ಮಣನನ್ನು ಉಳಿಸ್ಲೇಬೇಕು ಅಂತ ಒಂದು ನಿರ್ಧಾರ ಮಾಡಿಕೊಂಡು ಹೋಗಿ ಆ ಸಂಜೀವಿನಿ ಬೆಟ್ಟ ತಂದು ಅವತ್ತು ಲಕ್ಷ್ಮಣನ ಜೀವ ಉಳಿಸಿದ್ದ ಆಂಜನೇಯಂದ ಆ ಮುಖ್ಯವಾದ ಲೆಸನ್ನ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಆ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಇರಬೇಕು. ಆ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಬಿಸ್ನೆಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅಥವಾ ಲೈಫಲ್ಲಿ ಏನೇ ಆಗಬೇಕು ಅಂದ್ಕೊಂಡಿದ್ರು ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಲೈಫಲ್ಲಿ ಏನೂ ಅಚೀವ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಆ್ಯಾವ್ರೇಜ್ ಆಗಿ ಉಳ್ಕೊಬಿಡ್ತೇವೆ. ಇದೊಂದು second point, main important lesson. ಈ ಸ್ಟ್ರೆಂತ್ ಆ್ಯಂಡ್ ಕರೇಜು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಲಾಸ್ಟ್ ಬಂದ್ಬಿಟ್ಟು ಕೊನೆಯದಾಗಿ ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಫೋಕಸ್ ಆನ್ the ಗೋಲ್. ನಮ್ಮ ಗುರಿ ಮೇಲೆ ಕಂಪ್ಲೀಟಾಗಿ ಕೇಂದ್ರೀಕರಿಸೋದು. Anjeneya ಅವತ್ತು ರಾಮ ಹೋಗಿ ಸೀತೆನ ನೋಡ್ಕೊಂಡು ಬಾಪ ಅಂತ ಹೇಳ್ದಾಗ ರಾವಣ ಯಾವ್ಯಾವ ರೀತಿಯೆಲ್ಲ ಹಿಂಸೆ ಕೊಟ್ಟ ಆಂಜನೇಯನಿಗೆ, ಏನೇನೆಲ್ಲ ಮಾಡ್ದ ಅಂದ್ಬಿಟ್ಟು ನಿಮ್ಗೆ ಕಂಪ್ಲೀಟ್ ಸ್ಟೋರಿಗಳು ಗೊತ್ತು. ಅವತ್ತು Anjeneya ಮನ್ಸು ಪಟ್ಟಿದ್ದಿದ್ರೆ ರಾವಣನ್ನು ಕೊಂದು ಇಡೀ ತನ್ನ ಸಾಮ್ರಾಜ್ಯನೆಲ್ಲ ಹಾಳು ಮಾಡಿ ಬರ್ಬೋದಾಗಿತ್ತು. ಅವತ್ತು ಎಸ್ಪೆಷಲಿ ರಾವಣ ಏನು ಮಾಡ್ದ, ಆಂಜನೇಯನ್ನ ಕರ್ಕೊಂಡು ಬಂದು ಅಲ್ಲಿ ಕೂಡಿಸಿ ಏನಂತಾರೆ, ಆಂಜನೇಯನ ಬಾಲಕ್ಕೆಲ್ಲ ಬೆಂಕಿ ಇಟ್ಟು ಆಂಜನೇಯನಿಗೆ ಏನೇನೋ ಪ್ರೇರೇಪಿಸಿದ. Anjeneya ಶಕ್ತಿಶಾಲಿ ಅಲ್ಲ, ಅವನ ಕೈಲಿ ಏನೂ ಆಗಲ್ಲ ಅನ್ನೋ ರೀತಿ ಎಲ್ಲ ಬಿಂಬಿಸ್ಕೊಂಡು ಇದು ಮಾಡ್ದ. ಅವತ್ತು Anjeneya ಕರೆಕ್ಟಾಗಿ ತನ್ನ ಬುದ್ಧಿವಂತಿಕೆ ಯೂಸ್ ಮಾಡಿಕೊಂಡು ನನ್ನ ಗುರಿ ಬಂದ್ಬಿಟ್ಟು ಇವತ್ತು ಬರೀ ಸೀತಾಮಾತೆನ ನೋಡ್ಕೊಂಡು ಹೋಗೋದಷ್ಟೇ, ಬೇರೆ ಕೆಲಸ ಅಲ್ಲ ನಂದು ಅಂದ್ಬಿಟ್ಟು ಅವತ್ತು ಆ ಸ್ಟ್ರಾಟಜಿನ ಯೂಸ್ ಮಾಡಿ ಬರೀ ಲಂಕಾ ಇದಕ್ಕೆ ಮಾತ್ರ ಬೆಂಕಿ ಇಟ್ಟು ಮತ್ತೆ ವಾಪಸ್ ಬಂದಿದ್ದು. ಅವತ್ತೇನಾದ್ರು ನಾನು ಹೇಳ್ದಂಗೆ ಮನ್ಸು ಪಟ್ಟಿದ್ದಿದ್ರೆ ಏನು ಬೇಕಾದರೂ ಮಾಡ್ಬೋದಾಗಿತ್ತು. ಅಷ್ಟು ಶಕ್ತಿಶಾಲಿ ಬಲಶಾಲಿಯಾದ Anjeneya ಅವತ್ತು ಆ ಸ್ಟ್ರಾಟಜಿನ ಯೂಸ್ ಮಾಡಿ ನನ್ನ ಗುರಿ ಒಂದೇ, ಇವತ್ತು ಸೀತಾಮಾತೆನ ನೋಡ್ಕೊಂಡು ಬರೋದು, ಯೋಗಕ್ಷೇಮ ವಿಚಾರಿಸೋದು, ಇಷ್ಟು ಮಾತ್ರ ನನ್ನ ಗುರಿ ಅಂದ್ಕೊಂಡು ಆ ಗುರಿ ಎಷ್ಟಿದೆಯೋ ಅಷ್ಟು ಮಾತ್ರ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದಿದ್ದು. ಅದೇ ರೀತಿ ನಮ್ಮ ಜೀವನದಲ್ಲಿ ನಮ್ಮ ಗೋಲ್ಸ್ ಆಗಿರ್ಬೋದು, ನಮ್ಮ ಗುರಿಗಳು ಏನೇ ಆಗಿದ್ರು ಅದ್ರ ಬಗ್ಗೆ ಮಾತ್ರ ಫೋಕಸ್ ಇರಬೇಕು ಹೊರತು ಈ ಡಿಸ್ಟ್ರಾಕ್ಷನ್ಗಳು ಇರ್ತಾವಲ್ಲ, ಅದು ಇದು ಬೇಡದಿರೋ ವೀಡಿಯೋಗಳ್ನ ನೋಡೋದು, ಬೇಡದಿರೋ ಕೆಲಸಗಳನ್ನ ಮಾಡೋದು, ನಮ್ಮ ಗೋಲ್ ಏನಿದೆ ಆ ಕೆಲಸ ಬಿಟ್ಟು ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೊಂಡು ಕೂತ್ಕೊಬಿಡ್ತೀವಿ. ಮೇಯ್ನು ನಮ್ಮ ಲೈಫಲ್ಲಿ ಅದನ್ನು ಅವಾಯ್ಡ್ ಮಾಡಿಕೊಂಡು ನಮ್ಮ ಗುರಿ ಏನು, ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ, ನನ್ನ ಲೈಫಲ್ಲಿ ಸಕ್ಸಸ್ ಪಡಿಬೇಕು ಅಂತ ಹೇಳಿದ್ರೆ ನನ್ನ ಗುರಿ ಮಾತ್ರ ಇಂಪಾರ್ಟೆಂಟು, ಇನ್ನು ಮಿಕ್ಕಿದ್ದಿದ್ದು ಯಾವುದು ಗುರಿ ಅಲ್ಲ. ಈ ಲವ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ಗೇಮ್ಗಳು, ಅದು ಇದು ಮತ್ತೊಂದು ಮಗದೊಂದು ಸೋಷಿಯಲ್ ಮೀಡಿಯಾ ಡಿಸ್ಟ್ರಾಕ್ಷನ್ಗಳು, ಅದರಲ್ಲೇ ಮುಳುಗೋಗಿರ್ತೀವಿ ಹೊರತು ನಮ್ಮ ಗುರಿ ಏನು, ನಾವು ಏಂತಕ್ಕೋಸ್ಕರ ಇದನ್ನು ನಾವು ಈ ಗೋಲ್ನ ತೊಗೊಂಡಿದ್ದೀವಿ ಅನ್ನೋದನ್ನೇ ಮರ್ತೋಗ್ಬಿಡ್ತೀವಿ. ಕೆಲವರು ತಮ್ಮ ಲೈಫಲ್ಲಿ ಆ ಗೋಲ್ ಅನ್ನೋದೇ ಇಟ್ಕೊಂಡಿರಲ್ಲ, ಸುಮ್ಮನೆ ಫ್ಲೋಲ್ಲಿ ಹೋಗ್ತಾ ಇರ್ತಾರೆ. ಅಯ್ಯೋ ಬಿಡುಗರು ಏನೋ ಒಂದು ಆಗುತ್ತೆ ಅನ್ಕೊಂಡು ಹೋಗ್ತಾ ಇರ್ತಾರೆ. ಏನೋ ಒಂದು ಆಗುತ್ತೆ ಅಂತ ಹೋಗ್ಕೊಂಡು ಅವತ್ತು Anjeneya ಎಲ್ಲೋ ಹೋಗೋಣ ಬಿಡುಗರು, ಇನ್ನೊಂದೇನೋ ಮಾಡೋಣ ಬಿಡುಗರು ಅಂತ ಅನ್ಕೊಂಡಿದ್ದಿದ್ರೆ ಅವತ್ತು ಸೀತಾಮಾತೆಯನ್ನು ನೋಡ್ಕೊಂಡು ಮತ್ತೆ ಅವ್ರು ರಿಟರ್ನ್ ಬರ್ತಿರ್ಲಿಲ್ಲ, ಆ ಸ್ಥಾನದಲ್ಲಿ ಬೇರೆಯವ್ರು ಇದ್ದಿದ್ದಿದ್ರೆ. ಅದಕ್ಕೆ ಈ Anjeneya ನ, ಆ ಭಗವಂತನ ಈ 3 ಪವರ್ಫುಲ್ ಪಾಯಿಂಟ್ಸ್ಗಳು ಯಾರ್ಯಾರು ತಲೆಯಲ್ಲಿ ಇಟ್ಕೊತಾರೋ ಡೆಫಿನೆಟ್ಲಿ ಅವ್ರ ಲೈಫಲ್ಲಿ ಆ ಸಕ್ಸಸ್ ಕಂಡೇ ಕಾಣ್ತಾರೆ. ದಯವಿಟ್ಟು ನಿಮ್ಮ ಲೈಫಲ್ಲಿನೂ ಈ 3 ಪಾಯಿಂಟ್ಸ್ಗಳ್ನು ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಡೆಫಿನೆಟಾಗಿ ನಿಮ್ಮ ಲೈಫಲ್ಲಿ ಆ ಸಕ್ಸಸ್ ಅನ್ನೋ ಡೋರು ನಿಮ್ಮ ಏನಂತಾರೆ ನಿಮ್ಮ ಎದುರಿಗೆ ಬಂದು ಕೂತ್ಕೊಳ್ಳುತ್ತೆ. ನೀವು ಜಸ್ಟ್ ಹಿಂಗೆ ತಟ್ಕೊಂಡು ಮುಂದೆ ಹೋಗ್ತಾ ಇರ್ಬೋದು. ಇದೇ ರೀತಿ ನಿಮಗೆ ರಿಯಲಿಸ್ಟಿಕ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.